ತಾವು ಭೇಟಿ ಮಾಡುವಂಥ ಉದ್ದೇಶ ಮತ್ತು ಇಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ತಾವು ಸಮಗ್ರವಾಗಿ ಮಾಹಿತಿ ತಗೊಂಡಿದ್ದೀರಾ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತಾರೆ?
ಎಲ್ಲರಿಗೂ ನಮಸ್ಕಾರ. ಇವತ್ತು ತುರುವೇಕೆರೆ ತಾಲೂಕಿಗೆ ಬಂದಿರುವ ಉದ್ದೇಶ ಏನು, ಈ ಸಾರ್ವಜನಿಕರು ಯೂಸ್ ಮಾಡುವ ಆಸ್ಪತ್ರೆ ಇರ್ಬೋದು, ಮತ್ತು ಈ ಹಾಸ್ಟೆಲ್ಸು, ಸ್ಕೂಲ್ಸು, ಇದಕ್ಕೆ ಭೇಟಿ ಮಾಡೋಣ ಅಂತ ಬಂದಿದ್ದೀನಿ. ಸೊ ಫಸ್ಟು ನಾನು ತಾಲೂಕು ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ಸ್ವಚ್ಛತೆ ಅದೆಲ್ಲ ಇದೆ, ಮೆಡಿಸಿನ್ಸ್ ಇದೆ, ಬಟ್ ಸ್ವಲ್ಪ ಡಾಕ್ಟರ್ಸ್ದು ಕೊರತೆ ಇದೆ. ಎಸ್ಪೆಷಲಿ ಈ ಹೆರಿಗೆ ನೋಡುವ ಡಾಕ್ಟರ್ಸ್ದು ಕೊರತೆ ಇದೆ. ಒಂದಿಬ್ಬರು ಡಾಕ್ಟರ್ಸ್ ಸಸ್ಪೆಂಡ್ ಆಗಿರೋ ರೀಸನ್ನಿಂದ ಆಲ್ಮೋಸ್ಟ್ ಈಗ 6 ತಿಂಗಳಿಂದ ವೇಕೆನ್ಸಿ ಇದೆ ಅಂತ AMO ಅವರು ನಮಗೆ ಹೇಳಿದರು. ಅದನ್ನು ಈಗ ನಮ್ಮ ಹಂತದಲ್ಲಿ ಏನು ಮಾಡ್ಬೋದು ನಾವು ಇಮಿಡಿಯೇಟ್ ಮಾಡ್ತೀವಿ. DHO ಈಗ ಬರ್ತಾ ಇದ್ದಾರೆ, ಸೊ ಅವ್ರಿಗೂ ಸೂಚನೆ ಕೊಟ್ಟಿದ್ದೀವಿ. ಮತ್ತು ನಾವು commissioner health and family welfare ಅವ್ರಿಗೂ ಕೂಡ ನಾನು ಇವತ್ತೇ ಒಂದು ಪತ್ರ ಬರಿತೀನಿ. ಈ ಥರ ನಮ್ಮ ಫೀಲ್ಡ್ ವಿಸಿಟಲ್ಲಿ ಡಾಕ್ಟರ್ಸ್ ಕೊರತೆ ಇರೋದ್ರಿಂದ ಜನರಿಗೆ ಸ್ವಲ್ಪ ಅನಾನುಕೂಲ ಆಗ್ತಾ ಇದೆ ಅಂತ ಪತ್ರ ಕೂಡ ಬರೀತಾ ಇದ್ದೀನಿ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಕೂಡ ಇದನ್ನು ನಾವು ಇವತ್ತು ತಂದಿದ್ದೀವಿ. ಅವರಿಗೂ ಹೇಳಿದ್ದೀವಿ ಈ ಥರ ಬಂದಾಗ ಇಲ್ಲಿದೆ ಡಾಕ್ಟರ್ಸ್ ಕೊರತೆ ಅಂತ. ಸೊ ಸರ್ ಕೂಡ ಮಾತಾಡ್ತಾರೆ. ಸೊ ಇನ್ನೂ ಒಂದು 1 ಮಂತಲ್ಲಿ ನಮಗೆ ಇಲ್ಲಿ ಒಬ್ಬರು ಎಕ್ಸ್ಟ್ರಾ ಡಾಕ್ಟರ್ಸ್ ವ್ಯವಸ್ಥೆ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಇಲ್ಲಿ boys hostel, post matric boys hostel ಕೂಡ ನಾವು ವಿಸಿಟ್ ಮಾಡಿದ್ದೀವಿ. ಇಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇದ್ದಾರೆ ಅವರು. ಕ್ರೈಸ್ ವತಿಯಿಂದ ಈಗ ಹೊಸ ಕಟ್ಟಡ ಆಗ್ತಾ ಇದೆ, ಸೊ ಅಲ್ಲಿ ಸ್ಥಳಾಂತರ ಆಗ್ತಾರೆ. ಬಟ್ ಈಗಲೂ ವ್ಯವಸ್ಥೆ ಏನು ಓಕೆ. ಇನ್ನು ಸ್ವಲ್ಪ ಏನು ಗ್ರಾಸಸ್ ಎಲ್ಲ ಬೆಳೆದಿದೆ, ಎಲ್ಲ ಕಟ್ ಮಾಡೋಕ್ಕೆ ಹೇಳಿದ್ವಿ. ಬಟ್ ಫುಡ್ಡು ಮತ್ತು ಕ್ಲೀನ್ಲಿನೆಸ್ ಎಲ್ಲ ಚೆನ್ನಾಗಿದೆ. ಸೊ ಇದು ನಮ್ಮದು ಭೇಟಿದು ಉದ್ದೇಶ ಏನು, ಈ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ಸರಿಯಾಗಿ ಸಂಬಂಧಪಟ್ಟ ತಾಲೂಕ್ ಲೆವೆಲ್ ಆಫೀಸರ್ಸು ಮಾಡ್ತಿದ್ದಾರಾ ಇಲ್ವಾ ಅಂತ ಒಂದು ಸರ್ಪ್ರೈಸ್ ವಿಸಿಟ್ಗೆ ಬಂದಿದ್ದೀವಿ. ಸೊ ನಾವು ಬಂದಾಗ ಅವರು ಸ್ವಲ್ಪ ಇನ್ನೂ ಒಂದು ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಬಂದಿದ್ದೀವಿ.
ಕಾರ್ಯಕ್ರಮ ಜನದರ್ಶನದಲ್ಲಿ ಆಗಿರ್ತಕ್ಕಂಥ ಅರ್ಜಿಗಳು ಏನು ಕೊಟ್ಟಿದ್ದು ಸಾರ್ವಜನಿಕರು, ಅದ್ರ ಬಗ್ಗೆ ಎಷ್ಟು ಅರ್ಜಿಗಳು ವಿಲೇವಾರಿ ಆಗುತ್ತೆ ಮಾಹಿತಿ ಏನಾದ್ರು ಇದೆಯಾ ಮೇಡಮ್? ಯಾಕೆಂದ್ರೆ ಅದೊಂದು ಕೂಡ ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಿದೆ ಮೇಡಮ್. ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಹಿಂದೆ ಆಹಾರ ಆಯೋಗದ ಅಧ್ಯಕ್ಷರು ಕೂಡ ಬಂದಿದ್ರು, ಆಗಲೂ ಕೂಡ ಡಾಕ್ಟರ್ ಕೊರತೆ ಬಗ್ಗೆ ಮಾಹಿತಿ ತಗೊಂಡಿದ್ರು.
ಇಲ್ಲ, ಸದ್ಯಕ್ಕೆ ನನ್ನ ಹತ್ರ ನಂಬರ್ಸ್ ಇಲ್ಲ.
ಸಮರ್ಪಕವಾಗಿ.
ಈಗ ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ವಿಲೇವಾರಿ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ.
Yes madam.
ತಗೊಂಡು ನಿಮಗೆ ವಾರ್ತಾ ಇಲಾಖೆ ಮುಖಾಂತರ ನಾನು ಕೊಡ್ತೀನಿ.
Yes madam.
ನಲ್ಲಿ SBM BCM ಹಾಸ್ಟೆಲ್ಗಳಿದೆಯಲ್ಲ, ಅದೊಂದು ಖಾಸಗಿ ಸಂಸ್ಥೆ, ಬಾಡಿಗೆ ಖಾಸಗಿ ಸಂಸ್ಥೆ ಅದಕ್ಕೆ.
ಮಾಯಸಂದ್ರದಲ್ಲಿ BCM hostel ಏನು ಬಾಡಿಗೆ ಕಟ್ಟಡದಲ್ಲಿದೆ ಅಂತ ತಾವು ಹೇಳಿದ್ದೀರಾ.
ಹೌದೌದು.
ಈಗ ಸರ್ಕಾರದಲ್ಲಿ ನಾವು ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ. ಈಗ ತಹಸೀಲ್ದಾರು ನಮ್ಮ ಜೊತೆಯಲ್ಲಿನೇ ಇದ್ದಾರೆ ಬೆಳಗ್ಗೆಯಿಂದ. ಸೊ ಅವ್ರಿಗೂ ನಾನು ಹೇಳ್ತೀನಿ. ಈಗ ನಮಗೆ ತುರುವೇಕೆರೆ ತಾಲೂಕಲ್ಲಿ ಸರ್ಕಾರಿ ಜಾಗ ಕೊಡೋದು ಅಷ್ಟು ಏನು ಕಷ್ಟ ಒಂದು ವಿಚಾರ ಅಲ್ಲ ಅಲ್ವಾ?
ಸರಿ ಮೇಡಮ್.
ಸೊ.